ಅವ್ರು ಯಾರೇ ದೊಡ್ಡ ವ್ಯಕ್ತಿಗಳಾಗಿರ್ಬೋದು. ಈಗ ಫಿಲ್ಮ್ ಚೇಂಬರ್ ಅದರ ಅಧ್ಯಕ್ಷ ಅವನೇ ಲೈಂಗಿಕ ಶೋಷಣೆಯ ವಿಚಾರದಲ್ಲಿ ಎಫ್ ಐ ಆರ್ ಆಗಿ ಹೈಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾನೆ. ಅದ್ರ ಬಗ್ಗೆ ಮಾತಾಡೋದು ಬೇರೆ ವಿಚಾರ. ಅಂಥವನ್ನ ಇಟ್ಕೊಂಡು ಅಂಥವನಿಂದ ರಾಜೀನಾಮೆ ಪಡೆದಿದೆ ಸರ್ಕಾರ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ಚೌಧರಿ ಯಾರಿದ್ದಾರೆ, ಅವರು ಕೂಡ ಹೇಳಿದ್ದಾರೆ, ಈ ವಿಚಾರದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಮಾಡೇ ಮಾಡ್ತೇನೆ ಅಂತೇಳಿ. ಆದರೆ ಇವನಿಂದ ರಾಜೀನಾಮೆ ತಗೋಬೇಕಲ್ವ, ಸರ್ಕಾರ ನೇಮಕ ಮಾಡಿರುವಂಥ ಯಾರು ಕೋಕಿಲ ಅಂತೀವಿ, ಅವನೇ ಆ ಪ್ರಕರಣದಲ್ಲಿ ಭಾಗಿಯಾಗಿರೋದ್ರಿಂದ ಅವನೇ ಮತ್ತಷ್ಟು ಒಂದೆರಡು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅಸಭ್ಯವಾಗಿ ವರ್ತಿಸಿರೋದು ಸ್ಪಷ್ಟವಾಗಿದೆ. ಅದರಲ್ಲೂ ಕೂಡ ವರದಿಗಾರರ ಒಬ್ಬಳ ಮೇಲೆ ನಡೆಸಿದ ದೌರ್ಜನ್ಯವೂ ಇದೆ, ಇದನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇವೆ. ಆಗಿದ್ದಾಗ ಆಗಿದ್ದಾಗ ಅಂಥವ್ರು ಅಲ್ಲಿದ್ದಾಗ, ಅಧಿಕಾರದ ತುತ್ತ ತುದಿಯಲ್ಲಿದ್ದಾಗ ನಾವು ಬಾಯ್ ಬಿಡ್ಕೊಂಡ್ರೆ ಏನು ಪ್ರಯೋಜನ? ಯಾವುದೇ ಪ್ರಯೋಜನ ಆಗೋದಿಲ್ಲ. ಆ ಥರದ ವ್ಯಕ್ತಿಗಳನ್ನು ಹೊರಗಡೆ ತಳ್ಳಬೇಕು. ಮಕಸ್ಮೃತಿಗೆ ಮಾತಾಡಬಾರ್ದು. ಮಕ್ ಇದು ಕಾನೂನು ಇದೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಯಾವುದೋ ಒಂದು ಕಾನೂನಿಗೋಸ್ಕರ ಮೆಂಬರ್ ಮಾಡೋದಲ್ಲ. ಸ್ಪೆಸಿಫಿಕ್ ಆಗಿ ಬೆರಳು ಮಾಡಿ ಹೇಳಬೇಕು, ಇವನು ಆರೋಪಿ ಇದ್ದಾನೆ, ಇವನನ್ನು ಒದ್ದೋಡಿಸಿ ಅಂತ. ಅದು ಯಾವುದೇ ಪಕ್ಷದಲ್ಲಿರ್ಬೋದು, ಯಾವುದೇ ರಾಜಕೀಯ ವಿಚಾರಗಳಿರ್ಬೋದು. ಈ ಅಂಶಗಳನ್ನ ನಾವು ಗಮನಿಸದೆ ಹೋದರೆ ಅವರು ಪ್ರತಿಭಟಿಸ್ತಾರೆ, ಬೇಡ ಈ ಥರದ್ದು ಸಮಿತಿಗಳೇ ಆಗೋದು ಬೇಡ ಅಂತ ಹೇಳ್ತಾರೆ.
ಸಮಿತಿ ಯಾರು ನ್ಯಾಯ ಸಿಗಲ್ಲ ಅಂದ್ರೆ.
ನ್ಯಾಯ ಎಲ್ಲಿ ಅಲ್ಲ, ಅವನು ಅಧಿಕಾರದಲ್ಲಿದ್ದಾಗ ನ್ಯಾಯದ ಪ್ರಶ್ನೆಯೇ ಉದ್ಭವ ಆಗೋದಿಲ್ವಲ್ಲ, ನ್ಯಾಯವೂ ಸಿಗೋದಿಲ್ಲ, ನಾವು ಬಾ ಬಾಯಿ ಬಿಡ್ಕೋಬೇಕಾಗತ್ತೆ ಅಷ್ಟೇ. ಅದರಿಂದಾಗಿ ಉನ್ನತ ಸ್ಥಾನಕ್ಕೆ ಹೋಗೋದಿದೆಯಲ್ಲ, ಈ ಥರದ ಅವಿವೇಕಿಗಳನ್ನಿಟ್ಕೊಂಡು ಅವ್ರನ್ನ ಮೊದಲು ಪಾಲಿಶ್ ಆಗಿ ಕಿತ್ತೆಸಿಬೇಕು. ಇಲ್ಲ ಅಂತಂದರೆ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ.